ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಿಟ್ಟು ಕೊಡಲಾರದೆ ಚಿತ್ತದೊಳಗಿನ ಗುಟ್ಟು, ಹೊಟ್ಟೆಯಲ್ಲಿ ಇಟ್ಟೇಕೆ ಸುಟ್ಟುಕೊಳ್ಳುವೆ, ಬೆಟ್ಟದಷ್ಟಿದೆ ಪಾಪ ತಟ್ಟಬಾರದು ಶಾಪ, ಗುರುಪಾದ ಪದ್ಮದೊಳು ಒಪ್ಪಿಸು ಶಿರವಿಟ್ಟು. ನಾವು ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ನಾವು ಎಷ್ಟೇ ಪಾಪಗಳನ್ನ ಮಾಡಿರ್ಲಿ, ನಮ್ಮಿಂದ ಅದೆಂತಹದ್ದೇ ತಪ್ಪುಗಳಾಗಿರ್ಲಿ, ಅದು ನಾವು ತಿಳಿದೇ ಮಾಡಿದ್ದಾಗಿರ್ಲಿ ಇಲ್ಲವೇ ತಿಳಿಯದೇ ಮಾಡಿದ್ದಾಗಿರಲಿ, ಒಂದೊಮ್ಮೆ ನಾವು ಪಶ್ಚಾತ್ತಾಪ ಪಟ್ಟು ಗುರುವಲ್ಲಿ ನಾವು ನಮ್ಮನ್ನ ಶರಣಾಗಿಸ್ಕೊಂಡ್ರೆ ನಾವು ಹಿಂದೆ ಮಾಡಿದ ತಪ್ಪುಗಳಿಗಾಗಿರ್ಬೋದು, ಪಾಪಗಳಿಗಾಗಿರ್ಬೋದು, ಪಶ್ಚಾತ್ತಾಪ ಪಟ್ಟು ಗುರುವಿನ ಪಾದಗಳಿಗೆ ಅವುಗಳನ್ನ ಅರ್ಪಿಸಿ ನಾವು ಕೂಡ ಶರಣಾದ್ರೆ ಭಾರವನ್ನ ಖಂಡಿತ ನಮ್ಮ ಪಾಪದ ಭಾರವನ್ನ ಆ ಗುರುವು ಭರಿಸ್ತಾರೆ. ನಾವು ಇಚ್ಛಿಸುವ ಜೀವನವನ್ನ ನಮ್ಗೆ ಕರುಣಿಸ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯ ಗುರು ಸಾಯಿಯಾಗಿದ್ದಾರೆ. ಗುರುವಿನ ಅಂತರಂಗ ಬಯಸುವುದನ್ನ ಅದಾಗದುವೇ ಒದಗಿ ಬರುವಂತೆ ಪರಿಸ್ಥಿತಿಯನ್ನ, ವಾತಾವರಣವನ್ನ ಅದಕ್ಕೆ ತಕ್ಕಂತೆ ಸದ್ಗುರು ನಿರ್ಮಾಣ ಮಾಡಬಲ್ಲ. ಗುರು ಒಲ್ಲದದನ್ನ ಪ್ರಪಂಚ ತಲೆಕೆಳಗಾದರೂ ನೆರವೇರಲು ಬಿಡಲಾರರು. ಗುರುವಿನ ಸಂಕಲ್ಪದ ಮುಂದೆ ಎದುರಿಸಿ ನಿಲ್ಲುವ ಧೈರ್ಯ ಇದುವರೆಗೂ ಎಲ್ಲೂ ಕಂಡಿಲ್ಲ, ಕೇಳಿಲ್ಲ. ಸಾಯಿ ನಮ್ಮ ಅವತಾರ ಕಾರ್ಯಕ್ಕೆ ವೇದಿಕೆಯಾಗಿ ಆವರಿಸಿಕೊಂಡ
ಕರುಣಾಮಯಿ ಕರುಣಾ ಸಾಗರರವರು.
ಗುರು ತನ್ನನ್ನು ನಂಬಿದ ಭಕ್ತರಿಗೆ ಹೀಗೂ ಭರವಸೆ ಕೊಟ್ಟಿದ್ದಾರೆ. ನನ್ನ ಚರಿತ್ರೆಯ ಗಾನವೇ ನಿನಗೆ ಶ್ರೇಯಸ್ಸನ್ನ ತಂದುಕೊಡುತ್ತದೆ. ಅದು ಈ ಭೂಮಿಯ ಮೇಲೆ ನನ್ನ ಅವತಾರ ಕಾರ್ಯದ ಪರಿಪೂರ್ಣತೆಯೇ ಹೌದು. ಭಾವಸಹಿತವಾಗಿ ನನ್ನ ಚರ್ಯ, ಸೂಕ್ತಿ, ಗುಣಗಳನ್ನ ಮತ್ತು ವಿಭೂತಿಗಳ ಗಾನ ಮಾಡುವವರನ್ನ ನಾನು ಸಂಪೂರ್ಣವಾಗಿ ರಕ್ಷಿಸುತ್ತೇನೆ. ಶ್ರದ್ಧಾ ಭಕ್ತಿಗಳೊಂದಿಗೆ ನನ್ನನ್ನ ಆಶ್ರಯಿಸುವ ನನ್ನ ಭಕ್ತರಿಗೆ ನನ್ನ ಚರಿತ್ರೆಯ ಪಾರಾಯಣದಿಂದ ಸಂತೋಷ ಪ್ರಾಪ್ತವಾಗುವುದು ಸಹಜವೇ ಆಗಿರುತ್ತದೆ ಅಂತ ಹೇಳಿ ಮಾತುಗಳನ್ನ ಕೊಟ್ಟಿದ್ದಾರೆ. ನನ್ನ ಮಾತನ್ನ ನಂಬು, ಸಂಪೂರ್ಣವಾದ ವಿಶ್ವಾಸದಿಂದ ನನ್ನನ್ನ ಕೀರ್ತಿಸು. ನನ್ನ ಲೀಲೆಗಳನ್ನ ಗಾನ ಮಾಡುವವರಿಗೆ ಸಂಪೂರ್ಣವಾದ ಆನಂದ ಮತ್ತು ಶಾಂತಿಯನ್ನ ನಾನು ಕೊಡುತ್ತೇನೆ. ವಿಶ್ವಾಸದಿಂದ ನನ್ನನ್ನ ಕೀರ್ತಿಸಿ ಸಂಪೂರ್ಣವಾಗಿ ನನ್ನಲ್ಲಿ ಶರಣು ಹೊಂದಿ ಸದಾ ಸರ್ವದಾ ನನ್ನನ್ನೇ ಸ್ಮರಣೆ ಮಾಡಿ ಧ್ಯಾನಿಸುವವರಿಗೆ ಮೋಕ್ಷ ನೀಡುವುದೇ ನನ್ನ ವ್ರತ. ನನ್ನ ಲೀಲೆಗಳ ಮತ್ತು ನನ್ನ ಚರಿತ್ರೆಯ ಚಿಂತನೆಗೈದು ನನ್ನನ್ನೇ ಧ್ಯಾನಿಸುತ್ತಾ ನನ್ನಲ್ಲಿ ಭಕ್ತಿ ಇರಿಸಿ ನನ್ನ ನಾಮವನ್ನ ಜಪಿಸುವವರಿಗೆ ಅವರ ಜೀವನದಲ್ಲಿರುವ ಎಲ್ಲಾ ಸಂಕಷ್ಟಗಳಿಂದ, ಸಮಸ್ಯೆಗಳಿಂದ ಮುಕ್ತವಾಗಿಸ್ತೇನೆ. ಅವರಿಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸ್ತೇನೆ ಅಂತ ಹೇಳಿ ಸ್ವಯಂ ಬಾಬಾರವರೇ ಈ ರೀತಿ ಮಾತುಗಳನ್ನ ಕೊಟ್ಟಿದ್ದಾರೆ. ಭರವಸೆಯ ಮಾತುಗಳಿವು. ಅವರ ಭರವಸೆಯ ಮಾತುಗಳಿಂದ ಅವರೆಂದಿಗೂ ಹಿಂದೆ ಸರಿದಿಲ್ಲ ಸ್ನೇಹಿತರೆ. ನಾವೇ ಕೆಲವೊಮ್ಮೆ ಏನ್ ಮಾಡ್ತೀವಿ ಅಂದ್ರೆ, ಕೆಲವೊಮ್ಮೆ ಬಾಬಾರವರನ್ನ ನಂಬಿ ಆರಾಧನೆ ಮಾಡ್ತಾ ಇರ್ತೀವಿ. ಒಂದ್ ವರ್ಷ ಆಗುತ್ತೆ, ಆರ್ ತಿಂಗಳಾಗತ್ತೆ. ಆ ಸಮಯದಲ್ಲಿ ನಮ್ಗೆ ನಾವ್ ಅನ್ಕೊಂಡಿದ್ದಾಗ್ಲಿಲ್ಲ ಅಂತೇಳಿ ಅವೇ ಅವರ ಕೈಗಳಲ್ಲಿ ನಮ್ಮ ಕೈಗಳಿರೋದನ್ನ ಮರೆತು ಕೂಡ ಆ ಕೈಗಳನ್ನ ಬಿಡಿಸ್ಕೊಂಡು ಹಿಂದೆ ಸರಿದು ಬಿಡ್ತೀವಿ. ಇದರಲ್ಲಿ ಗುರುವಿನ ತಪ್ಪೇನೂ ಇಲ್ಲ, ನಮ್ಮ ತಪ್ಪೇ. ಅಂದ್ರೆ ಈ ಆಧ್ಯಾತ್ಮಿಕ ಪಯಣದಲ್ಲಿ ಆ ಗುರುವಿನ ಸಂದೇಶಗಳಲ್ಲಿ, ಮಾರ್ಗದರ್ಶನದಲ್ಲಿ ಸಾಗೋದು ನಮಗೆ ಕಷ್ಟ ಅನ್ಸ್ಬಿಡುತ್ತೆ. ಇನ್ನೆಷ್ಟು ದಿನ ಸಾಗೋದು, ಎಷ್ಟೆಲ್ಲ ಪೂಜೆ ವ್ರತಗಳನ್ನ ಮಾಡಿದ್ರು ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂತೇಳಿ ನಾವೇ ಹಿಂದೆ ಸರಿದು ಬಿಡ್ತೀವಿ ಸ್ನೇಹಿತರೆ. ಇದರಲ್ಲಿ ತಪ್ಪು ನಮ್ದಾಗತ್ತೆ ಹೊರತು ಗುರುವಿನದ್ದಲ್ಲ. ನಾವೇ ಆ ಗುರುವನ್ನ ನಂಬಿ ಶರಣಾಗಿದ್ದೀವಿ ಅಂದಮೇಲೆ ಆ ದೃಢವಾದ ವಿಶ್ವಾಸ ಮೊದಲು ನಮಗಿರ್ಬೇಕು.
ಆಗ ಮಾತ್ರ ನಮಗೆ ನಾವು ಬಯಸುವ ಇಚ್ಛೆಗಳು ಪೂರ್ಣಗೊಳ್ತಾ ಹೋಗ್ತವೆ. ನಾವು ಸ್ವಲ್ಪ ದಿನ ನಾವು ಅವರನ್ನ ಆರಾಧನೆ ಮಾಡಿದೀವಿ, ಅದರಿಂದ ನಮ್ಗೆ ಯಾವುದೇ ರೀತಿ ಫಲ ಸಿಕ್ಕಿಲ್ಲ ಅಂತೇಳಿ ನಾವು ಹಿಂದೆ ಸರಿದ್ವಿ ಅಂದ್ರೆ ಅದು ನಮ್ಮ ಮೂರ್ಖತನ ಅಂತ ಅನ್ಸ್ಕೊಳ್ಳುತ್ತೆ. ಯಾಕಂದ್ರೆ ಆ ಸಮಯದಲ್ಲಿ ಬಾಬಾರವರು ನಮ್ಮ ಪೂರ್ವಾರ್ಜಿತ ಪ್ರಾರಬ್ಧ ಕರ್ಮವನ್ನ, ಕೆಟ್ಟ ಕರ್ಮವನ್ನ, ಪಾಪವನ್ನ ದುನಿಯಲ್ಲಿ ಹಾಕಿ ಸುಡ್ತಾ ಇರ್ತಾರೆ. ಬಾಬಾರವರು ಅದನ್ನೇ ಹೇಳೋದು. ನಿರಂತರವಾಗಿ ಅವರು ದುನಿಯ ಮುಂದೆ ಕುಳಿತು ದುನಿಯನ್ನ ಉರಿಸೋದೇ ತನ್ನ ಭಕ್ತರ ಉದ್ಧಾರಕ್ಕಾಗಿ ಅವರ ಪಾಪಗಳನ್ನ ಅದರಲ್ಲಿ ದಹಿಸ್ತಾ ಇರ್ತಾರೆ. ಹಾಗೆ ಅದನ್ನೇ ಸಂಜೀವಿನಿಯಾಗಿ ವರಪ್ರಸಾದವಾಗಿ ಅವರಿಗೆ ನೀಡ್ತಾ ಇರ್ತಾರೆ ಸ್ನೇಹಿತರೆ. ಆ ನಂಬಿಕೆ ವಿಶ್ವಾಸ ನಮ್ಮಲ್ಲಿರ್ಬೇಕು ಅಲ್ವಾ? ಆಗ ಮಾತ್ರ ನಾವು ಆ ಗುರುವಿನಿಂದ ಏನನ್ನಾದ್ರೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಬಾಬಾರವರನ್ನೇ ಸಂಪೂರ್ಣವಾಗಿ ನಂಬಿ ನಡೀತಾ ಇರುವವರ ಜೀವನ ಸಂಪೂರ್ಣ ರೀತಿಯಲ್ಲಿ ಬದಲಾಗಿದೆ. ಅವರ ಹೆಸರ ಮುಂದೆ ಸಾಯಿ ಅಂತ ಹೇಳಿ ಅವರು ಸೇರಿಸ್ಕೊಳ್ಳೋ ಅಷ್ಟು ಮಟ್ಟಿಗೆ ಬಾಬಾರವರನ್ನ ಅವರು ನಂಬಿದ್ದಾರೆ ಅಂದ್ರೆ ಅವರ ಜೀವನ ಎತ್ತರಕ್ಕೆ ಹೋಗಿದೆ ಹೊರತು ಯಾವುದೇ ಕಾರಣಕ್ಕೂ ಕಾರಣಕ್ಕೂ ಕುಗ್ಗಿ ಕುಸಿದು ಪಾತಾಳಕ್ಕೆ ಬೀಳ್ಲಿಕ್ಕೆ ಬಾಬಾರವರು ಬಿಟ್ಟೇ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಭೌತಿಕ ಸುಖ ವ್ಯವಸ್ಥೆಯಿಂದ, ವಸ್ತುಗಳಿಂದ, ದೈಹಿಕ ಶ್ರಮವನ್ನ ಹಗುರಗೊಳಿಸುವ ಸೌಲಭ್ಯಗಳಿಂದ ದೊರಕುವ ಆರಾಮ, ಆಸ್ತಿ, ಅಂತಸ್ತು, ಒಡವೆ, ವಸ್ತ್ರಗಳಿಂದ ಅದನ್ನ ಮೆರೆಸಿ ಪ್ರದರ್ಶಿಸಿ ಸಮಾಜದ ಪ್ರತಿಷ್ಠಿತ ವ್ಯಕ್ತಿ ತಾನೆಂದು ಹೊಗಳಿಸಿಕೊಂಡು ಉಬ್ಬುವ ಸುಖ. ಈ ಸುಖಗಳು ಪರಿಶ್ರಮದಿಂದ ಬಂದವೋ ಇಲ್ಲವೋ ಇನ್ನೊಬ್ಬರ ಅಂತರ್ನಾದದಿಂದ ಉದ್ಭವಿಸಿದ ಸುಖಗಳು ಎಂಬುದು ಆ ವ್ಯಕ್ತಿ ಮುಂದೆ ಅನುಭವಿಸುವ ಪರಿಣಾಮಗಳು ನಿರ್ಧರಿಸುತ್ತವೆ. ಹಾಗೆ ಪರಮಾರ್ಥ ಸುಖ, ಈ ಸುಖವನ್ನು ಪಡೆಯಲು ಇಂದ್ರಿಯ ನಿಗ್ರಹ, ತಪಸ್ಸು, ಹತೋಟಿಗಳ ಅಗತ್ಯವಿದೆ. ಸಾಧನೆ ಮತ್ತು ಪ್ರಯತ್ನಗಳಿಗನುಸಾರವಾಗಿ ಸಿಗುವ ಸುಖವಿದು. ಬಾಹ್ಯ ಸುಖದ ದಾಸರಿಗೆ ಪರಮಾರ್ಥ ಸುಖದಲ್ಲಿ ಸುಖವಿದೆ ಎಂಬ ಕಲ್ಪನೆಯೂ ಬಾರದು. ಅವರಿಗದು ಹಾಸ್ಯಾಸ್ಪದವಾದ ತಳಬುಡವಿಲ್ಲದ ವಿಷಯ. ಮಿತಿ ಮೀರಿದ ಸುಖ ವಿಮರ್ಶಿಸಿ ಯೋಗ್ಯತೆಯ ಅಯೋಗ್ಯತೆಗಳ ಅಳತೆಯನ್ನ ಮನಗಂಡು ಪಾತ್ರ ಪಾತ್ರಗಳನ್ನ ವಿವೇಚಿಸಿ ಪಾಲಿಗೆ ಬಂದುದು ಪಂಚಾಮೃತ ಎಂಬ ಸೂತ್ರದಲ್ಲಿ ನಂಬಿಕೆ ಇರಿಸಿ ಸುಖಗಳನ್ನ ಅನುಭವಿಸಿದವರಿಗೆ ಅದರಿಂದ ಕಷ್ಟ ಒದಗಿದರೂ ಗುರುವಿನ ಕರುಣೆಯಿಂದ ಪರಿಹಾರ ಸಿಗುವುದು. ಮಾಡಿ ದೇಶ, ವಚನ, ಧರ್ಮ, ಜಾತಿ, ನೀತಿ ಭ್ರಷ್ಟರಾಗಿ ಪಡೆಯುವ ಮಿತಿಯಿಲ್ಲದ ಸುಖದಿಂದ ಅಪರಿಮಿತ ದುಃಖಕ್ಕೆ ಮುನ್ನುಡಿ ಬರೆಯುತ್ತಾ ಮುಂದೆ ಅದರ ವಿಷಜಾಲದಲ್ಲಿ ಉಸಿರುಗಟ್ಟಿ ಸಾಯುವುದೇ ಇದರ ಲಕ್ಷಣವಾಗಿರುತ್ತೆ. ಬಿದಿರು ಹೂವು ಬಿಟ್ಟಂತೆ ಇಂತಹ ಸುಖಗಳು ಸಮೃದ್ಧವಾಗಿ ಹಸಿರು ಹಿನ್ನೆಲೆಯಲ್ಲಿ ಸೊಂಪಾಗಿ ಕಾಡಿನೆಲ್ಲೆಡೆ ಕಣ್ತಣಿಸುವ ಸೌಂದರ್ಯ ಸೂಸುವ ಬಿದಿರು ಹೂಗಳು ನೋಡಲು ರಮಣೀಯ. ಎಲ್ಲೆಂದರಲ್ಲಿ ಎರಚಾಡುವ ಬಿದಿರಕ್ಕಿಗಳನ್ನ ತಿನ್ನುವ ಇಲಿ, ಹೆಕ್ಕಣ, ಕ್ರಿಮಿ ಕೀಟಗಳು ಕೊಬ್ಬಿ ಪರಿಸರವನ್ನೇ ಹಾಳುಗೆಡವುತ್ತವೆ. ಮುಂದೆ ತಿನ್ನಲು ತುತ್ತನ್ನವೂ ಸಿಗದಂತಹ ಘೋರ ಬರದ ಮುನ್ಸೂಚನೆ ಮುನ್ಸೂಚನೆ ಕೊಡುತ್ತವೆ ಈ ಬಿದಿರ ಹೂಗಳು. ಸ್ವಾರ್ಥ ವಿಕಾರವಾದ ಆಮಿಷ, ಕೋಪ, ದ್ವೇಷ, ಕುತ್ಸಿಕತನ, ದುಷ್ಟ ಹಂಚಿಕೆಗಳು, ಅಹಂಕಾರ, ಮತ್ಸರ, ಮದಗಳೇ ಈ ತರಹದ ಸುಖ ಸಂಪಾದನೆಯಲ್ಲಿ ಬಳಸಲ್ಪಡುವ ಶ್ರಮಗಳು. ಈ ನೆಲೆಯಲ್ಲಿ ದೊರೆತಿದ್ದ ಸುಖಗಳೆಲ್ಲ ಮುಂದೆ ಭಯಂಕರವಾಗಿ ಕಾಡುತ್ತವೆ. ಎಲ್ಲವೂ ನಿಷ್ಪ್ರಯೋಜಕ ಪ್ರಯತ್ನಗಳೇ. ಬಿಡಿಸಿಕೊಳ್ಳಲಾಗದ ಘೋರ ದುರಂತದ ಹೊಂಡದವರೆಗೂ ತಂದೂಡಿ ಗಹಗಹಿಸಿ ನಗುವ ಸುಖವೆಂಬ ಶತ್ರುಗಳು ಇವೆ. ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ತಾಯಿ ಮೊದಲಿನಿಂದಲೂ ಶಿರಡಿ ಬಾಬಾ ಬಗ್ಗೆ ಶ್ರದ್ಧಾ ಭಕ್ತಿಗಳನ್ನ ಇಟ್ಕೊಂಡಿದ್ರು. ಯಾವಾಗಲೂ ಬಾಬಾರವರ ಬಗ್ಗೆ ಹೇಳ್ತಾನೆ ಇದ್ರು. ನನಗಾಗ ಅವರ ಬಗ್ಗೆ ವಿಶೇಷವಾದ ಭಕ್ತಿ ಏನೂ ಇರಲಿಲ್ಲ. ಆದರೆ ಅವರ ಬಗ್ಗೆ ಗೌರವವಿತ್ತು. ಆದರೆ ಎಂದೂ ವಿಶೇಷವಾಗಿ ಪೂಜೆ ಏನೂ ಸಹ ನಾನು ಮಾಡ್ತಿರ್ಲಿಲ್ಲ.
ಪೂಜೆ ಆಗ್ಲಿ ವ್ರತವಾಗ್ಲಿ ಏನೂ ಸಹ ನಾನು ಬಾಬಾರವರಿಗಾಗಿ ಮಾಡ್ತಾ ಇರ್ಲಿಲ್ಲ. ಹಾಗೂ ಯಾವುದೇ ಸಾಯಿ ಮಂದಿರಕ್ಕೂ ಸಹ ನಾನು ಹೋಗ್ತಾ ಇರ್ಲಿಲ್ಲ. ಅಮ್ಮ ಹೇಳ್ತಾ ಇದ್ರು, ನಮಗೆ ಯಾವುದಾದ್ರೂ ಕಷ್ಟಗಳು ಬಂದಾಗ ಅವರ ದರ್ಶನವಾದರೆ ಸಾಕು, ಅದು ಹೇಳ ಹೆಸರಿಲ್ಲದಂತೆ ಪರಿಹಾರವಾಗುತ್ತದೆ ಅಂತ ಹೇಳಿ. ಆದ್ರೆ ನಾನೆಂದೂ ಅವರ ನಂಬಿಕೆಯನ್ನ ಖಂಡಿಸಿರ್ಲಿಲ್ಲ. ಇಲ್ಲ, ಹಾಗೆ ನಾನು ಕೂಡ ಬಾಬಾರವರನ್ನ ಪೂಜಿಸ್ತಾನೂ ಇರ್ಲಿಲ್ಲ. ಈ ರೀತಿ ಬಹಳ ವರ್ಷಗಳು ಕಳೆದವು. ನಾನೊಂದು ಶಾಲೆಯಲ್ಲಿ ಕಂಪ್ಯೂಟರ್ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಹ್ಮ್ ಆದರೊಂದು ದಿನ ಶಾಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಸಮಸ್ಯೆಯೊಂದು ಎದುರಾಗಿತ್ತು. ನನ್ನ ತಪ್ಪೇನೂ ಇಲ್ಲದೆ ನಾನು ಸಮಸ್ಯೆಗೆ ಸಿಕ್ಕಿದ್ದೆ. ಅಂದ್ರೆ ಶಾಲೆಯಲ್ಲಿರುವ ಒಂದು ವಸ್ತು ಕಳುವಾಗಿತ್ತು. ಆ ಕಳ್ಳತನದ ಆರೋಪ ನನ್ನ ಮೇಲೆ ನೇರವಾಗಿ ಹೊರಿಸಲಾಗಿತ್ತು. ಕಂಪ್ಯೂಟರ್ ಕ್ಲಾಸ್ ತೆಗೆದುಕೊಂಡಿದ್ದೆ. ಮಕ್ಕಳೆಲ್ಲ ಕಂಪ್ಯೂಟರ್ ಮುಂದೆ ಕೂತು ಹೇಳಿಕೊಟ್ಟ ಪಾಠವನ್ನ ಕೇಳ್ತಾ ಇದ್ರು. ನಾನು ಯಾವಾಗ್ಲೂ ಕ್ಲಾಸನ್ನ ಬಹಳ ಶಿಸ್ತಿನಿಂದ ಮಕ್ಕಳ ಗದ್ದಲವಿಲ್ಲದೆ ಮೌನವಾಗಿರುವಂತೆ ನೋಡ್ಕೊಳ್ತಾ ಇದ್ದೆ. ಆದರೆ ಅಂದು ಮಾತ್ರ ಮಕ್ಕಳ ಮೇಲೆ ನನ್ನ ಗಮನವೇ ಇರಲಿಲ್ಲ. ನಾನು ಮಾಡದ ತಪ್ಪಿಗೆ ನನ್ನ ಮೇಲೆ ಹೊರಿಸಿದ ಕಳ್ಳತನದ ಮೇಲೆಯೇ ನನ್ನ ಗಮನ ಸಂಪೂರ್ಣವಾಗಿ ಹರಿದಾಡುತ್ತಿತ್ತು. ನಾನು ಹೀಗೆ ಆಲೋಚನೆ ಮಾಡ್ತಾ ನನ್ನ ತಾಯಿಯನ್ನ ಮನದಲ್ಲಿ ನೆನೆಸ್ಕೊಂಡೆ. ಆ ಕ್ಷಣವೇ ಅಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತು ಚಿಂತೆ ಮಾಡ್ತಾ ಇದ್ದೆ. ನನ್ನ ಮುಂದಿದ್ದ ಮೇಜಿನ ಮೇಲೆ ಶಿರಡಿ ಬಾಬಾರವರ ಫೋಟೋ ಒಂದು ನನ್ನ ಕಣ್ಣಿಗೆ ಬಿತ್ತು. ಆ ಫೋಟೋ ಅಲ್ಲಿಗೆ ಹೇಗೆ ಬಂತು, ಯಾರು ಇಟ್ಟರೋ ಗೊತ್ತಿಲ್ಲ. ಆದರೆ ಫೋಟೋ ನೋಡಿದ ತಕ್ಷಣ ನನಗೆ ಅಮ್ಮ ಹೇಳಿದ ಮಾತು ನೆನಪಾಯಿತು. ಬಾಬಾರವರ ದರ್ಶನವಾದರೆ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂದು. ನಾನು ಆ ಕ್ಷಣದಲ್ಲೇ ಭಕ್ತಿಯಿಂದ ಬಾಬಾರವರಿಗೆ ನಮಸ್ಕಾರ ಮಾಡಿದೆ. ಅಲ್ಲಿಯವರೆಗೂ ನಾನು ಬಾಬಾರವರಿಗೆ ಎಂದಿಗೂ ನಮಸ್ಕಾರ ಮಾಡಿರಲಿಲ್ಲ. ಆದರೆ ಗೌರವವಿತ್ತು. ನಮ್ಮ ಅಮ್ಮ ಬಾಬಾರವರನ್ನ ಪೂಜಿಸ್ತಾರೆ ಅನ್ನುವ ಗೌರವವಿತ್ತೇ ಹೊರತು ನಾನು ಯಾವಾಗ್ಲೂ ಬಾಬಾರವರನ್ನ ಪೂಜೆ ಮಾಡಿರ್ಲಿಲ್ಲ, ಕೈಗಳನ್ನ ಮುಗ್ದಿರ್ಲಿಲ್ಲ, ಕೂಡ ಪ್ರಾರ್ಥನೆಯನ್ನೂ ಮಾಡಿರ್ಲಿಲ್ಲ. ಆ ದಿನ ನಾನು ಆ ಚಿಂತೆಯಲ್ಲಿ ಮುಳುಗಿ ಕುಳಿತಿದ್ದಾಗ ಅಮ್ಮನ ಮಾತು ನೆನಪಾಯ್ತು. ಅದು ಹೇಗೋ ಏನೋ ನನ್ನ ಮೇಜಿನ ಮೇಲೆ ಬಾಬಾರವರ ಒಂದು ಚಿಕ್ಕ ಮೂರ್ತಿ ಇತ್ತು. ಕ್ಷಣದಲ್ಲೇ ನಾನು ಭಕ್ತಿಯಿಂದ ಫೋಟೋಗೆ ನಮಸ್ಕರಿಸಿದೆ. ನನ್ನ ಸಮಸ್ಯೆ ಪರಿಹಾರ ಮಾಡಿ ಎಂದು ಬೇಡಿದೆ. ನನ್ನ ಕ್ಲಾಸ್ ಮುಗಿದ ನಂತರ ನಾನು ಎಲ್ಲ ಕಂಪ್ಯೂಟರ್ ಆಫ್ ಮಾಡಿ ಕೆಳಗಡೆ ಮೆಟ್ಟಿಲಿಳಿದು ಬರುತ್ತಿದ್ದಂತೆ ಕಾಡುತ್ತಿದ್ದ ಸಮಸ್ಯೆ ತಾನಾಗೇ ಪರಿಹಾರವಾಗಿತ್ತು. ಆ ಶುಭ ಸಮಾಚಾರ ನನ್ನನ್ನೇ ಹುಡುಕಿ ಬಂದಿತ್ತು. ದಂತೆ ಕಾಣುತ್ತಿದ್ದ ಸಮಸ್ಯೆ ಹೂವಾಗಿ ಪರಿಹಾರವಾಯಿತು. ಅಂದಿನಿಂದ ನಾನು ಸಾಯಿ ಬಾಬಾರವರ ಭಕ್ತೆಯಾದೆ ಹಾಗೂ ಸಾಯಿ ಮಂದಿರಕ್ಕೆ ತಪ್ಪದೆ ಪ್ರತಿ ಗುರುವಾರ ಭೇಟಿ ನೀಡಲು ಶುರು ಮಾಡಿದೆ. ಎಂದೂ ಇಲ್ಲದ ನನ್ನ ಭಕ್ತಿ ಸಾಯಿ ಬಾಬಾರವರಲ್ಲಿ ತಾನಾಗಿಯೇ ಮೂಡಿತ್ತು. ಅಂದ್ರೆ ಬಾಬಾರವರು ಮನೆಯಲ್ಲೇ ಇದ್ರು. ನನ್ನ ತಾಯಿ ಬಾಬಾರವರನ್ನ ಅತೀವವಾಗಿ ನಂಬಿದ್ರು. ಆದ್ರೆ ನನ್ನಲ್ಲಿ ಆ ವಿಶ್ವಾಸ ಇರ್ಲಿಲ್ಲ. ಆದ್ರೆ ನನ್ನನ್ನ ಕೂಡ ಈ ರೀತಿಯಾಗಿ ಬಾಬಾ ತನ್ನ ಪಾದಗಳಲ್ಲಿ ಶರಣಾಗಿಸ್ಕೊಂಡ್ರು. ನನ್ನನ್ನ ದೊಡ್ಡ ಕಳ್ಳತನದ ಆರೋಪದಿಂದ ಪಾರು ಮಾಡಿದ್ರು. ಕಳ್ಳತನವಾದ ವಸ್ತು ಕಳ್ಳನೊಂದಿಗೆ ಸಿಕ್ಕಿಬಿದ್ದಿತ್ತು. ವಿಚಾರ ನಡೆದ ಮೇಲೆ ಸಾಯಿನಾಥರಲ್ಲಿ ಭಕ್ತಿ ದೃಢವಾಗ್ತಾ ಹೋಯಿತು. ಬಹುಶಃ ಆ ಭಕ್ತಿ ನಂಬಿಕೆಗೆ ಹೊರಹಚ್ಚುತ್ತೇನೋ ಎಂಬಂತೆ ಘಟನೆಯೊಂದು ವಿಧಿ ನಾಂದಿ ಹಾಡಿಯೇ ಬಿಟ್ಟಿತ್ತು. ನಾನು ನನ್ನ ಪುಟ್ಟ ಮಗಳು ಒಂದು ಅಪರಿಚಿತ ಸ್ಥಳದಲ್ಲಿ ಅಪಘಾತಕ್ಕೆ ಈಡಾದೆವು. ಜೀವನ್ಮರಣದ ಹೋರಾಟದ ಆ ಕ್ಷಣಗಳಲ್ಲಿ ಇದು ನನ್ನ ಬಾಳಿನ ಕೊನೆ ಕ್ಷಣ ಎಂದು ಭಾಸವಾದಾಗ ನಾನು ಬಾಬಾರವರನ್ನ ಸ್ಮರಿಸಿದೆ. ನನ್ನ ಮಗಳನ್ನ ಕಾಪಾಡು, ನಾನು ಏನಾಗ್ತೀನೋ ಏನೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಾನು ಒಂದು ಪ್ರಾರ್ಥನೆಯನ್ನ ಮಾಡಿದೆ. ಯಾವ ಬಂಧು ಬಳಗ ಪತಿ, ತಾಯಿ ಯಾರೂ ನೆನಪಿಗೆ ಬರಲಿಲ್ಲ. ಕಣ್ಮುಚ್ಚಿ ಸಾಯಿ ಸಾಯಿ ಎಂದು ಧ್ಯಾನಿಸತೊಡಗಿದೆ. ಮರುಕ್ಷಣ ಪವಾಡವೆಂಬಂತೆ ಆ ದುರ್ಘಟನೆಯ ಅಪಘಾತದಿಂದ ನನ್ನನ್ನ ಸಾಕ್ಷಾತ್ ಸಾಯಿಯೇ ಪಾರು ಮಾಡಿದ್ದರು. ನನ್ನ ಮಗುವನ್ನ ಕಾಪಾಡುವ ಯುಕ್ತಿ ಶಕ್ತಿಯನ್ನು ಆ ಗಳಿಗೆಯಲ್ಲಿ ನನಗೆ ಸಾಯಿ ನೀಡಿದರು. ನನ್ನ ಜೀವನದಲ್ಲಿ ಮುಂದೆಯೂ ಕೂಡ ವಿನಾಕಾರಣ ಬಂಧು ಬಳಗದವರಿಂದ ಟೀಕೆ, ನಿಂದನೆ, ವಿವಾದಗಳ ನಡುವೆ ಧೈರ್ಯಗೆಡದೆ ಎಲ್ಲವನ್ನ ಎದುರಿಸಿ ಬದುಕುವುದನ್ನ ಭರವಸೆಯ ಬೆಳಕಿನಿಂದ ತುಂಬಿದವರು ಸಾಯಿ. ಸಾಯಿ ಕತ್ತಲೆಯಿಂದ ಹೊರತಂದ ಕರುಣಾಮಯಿ. ಸಾಯಿಯಂತಹ ಇನ್ನೊಬ್ಬ ಗುರುವನ್ನ ನಾನು ಕಂಡಿಲ್ಲ, ಕಾಣುವುದೂ ಇಲ್ಲ. ಸಾಯಿ ಎಂದರೆ ಭರವಸೆ, ಸಾಯಿ ಎಂದರೆ ಬೆಳಕು, ಸಾಯಿ ಎಂದರೆ ಜೀವನ ಪಾವನ, ಸರ್ವಂ ಸಾಯಿಮಯಂ ಅಂತ ಹೇಳಿ ಇವರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹೆಸರು ಚೇತನ, ಮೈಸೂರು ಇವರು ಊರು. ಸ್ನೇಹಿತರೆ, ಬಾಬಾರವರಲ್ಲಿ ನಾವು ಒಮ್ಮೆ ವಿಶ್ವಾಸವಿಟ್ಟು ನಡಿಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ ಖಂಡಿತ ಅವರು ಎಂತಹ ಸಮಸ್ಯೆಗಳ ಸುಳಿಯಲ್ಲಿ ನಾವು ಸಿಲುಕಿದ್ರು ಕೂಡ ನಮ್ಮನ್ನ ಪಾರ್ ಮಾಡ್ತಾರೆ. ಸಾಯಿ ಸಾಯಿ ಅನ್ನುವ ಕೂಗಿಗೆ ಓಗೊಟ್ಟು ಓಡಿ ಬರ್ತಾರೆ. ನಾವು ಎಂತಹ ಕಂದಕಕ್ಕೆ ಬಿದ್ದರೂ ಕೂಡ ಕೈ ಚಾಚಿ ಪರಸೆಳೆದು ನಮ್ಮನ್ನ ಕಾಪಾಡ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯ ಗುರು ಸಾಯಿಯಾಗಿದ್ದಾರೆ. ಕೂಡ ಜೀವನದಲ್ಲಿ ಬಾಬಾರವರನ್ನ ನಂಬಿದೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಳ್ಳೋದು ಬೇಡ. ಬಾಬಾ ಒಂದಲ್ಲ ಒಂದು ಕಾರಣದಿಂದ ನಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ ಅಂದ್ರೆ ಖಂಡಿತ ಒಂದಲ್ಲ ಒಂದು ಕಾರಣಗಳಿಂದ ನಮ್ಮ ಜೀವನವನ್ನ ಕೂಡ ಸಂಪೂರ್ಣವಾದ ರೀತಿಯಲ್ಲಿ ಬದಲಾಯಿಸ್ತಾರೆ, ಹಾಗೆ ಉದ್ಧರಿಸ್ತಾರೆ, ಏಳಿಗೆಯನ್ನ ತಂದ್ಕೊಡ್ತಾರೆ, ಹಾಗೆ ಶ್ರೇಯಸ್ಸನ್ನ ತಂದ್ಕೊಡ್ತಾರೆ, ಹಾಗೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತುಂಬ್ತಾ ಹೋಗ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.